ಏನು, ನಾಳೆ D boss ಅವರ ಡೆವಿಲ್ ಮೂವಿಯ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಸಾಂಗ್ ರಿಲೀಸ್ ಆಗ್ತಿದೆಯಾ? ಸೊ ಒಂದ್ ವೇಳೆ ನಾಳೆ ಏನಾದರೂ ದರ್ಶನ್ ಅವರ ಡೆವಿಲ್ ಮೂವಿಯ ಇದ್ರೆ ನಮ್ಮ ನೆಮ್ಮದಿಯಾಗಿರ್ಬೇಕು ಅನ್ನೋ ಸಾಂಗ್ ಏನಾದರೂ ರಿಲೀಸ್ ಆದ್ರೆ ಕೇಳಿಸ್ಕೊಂಡಿರೋ ಆಡಿಯನ್ಸ್ ರಿಯಾಕ್ಷನ್ ಹೆಂಗಿರುತ್ತೆ ಗೊತ್ತಾ?
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಸೊ ನನ್ನ ಪ್ರಕಾರ ಆಲ್ಮೋಸ್ಟ್ ಆಲ್ ಇದ್ರೆ ನಮ್ಮ ನೆಮ್ಮದಿಯಾಗಿರ್ಬೇಕು ಅನ್ನೋ ಸಾಂಗ್ ರಿಲೀಸ್ ಆಗ್ಲಿಕ್ಕಿಲ್ಲ ಅಂತ ಅನ್ಸ್ಕೋತೀನಿ. ಯಾಕಪ್ಪ ಅಂದ್ರೆ ಇಂಡಸ್ಟ್ರಿಯಲ್ಲಿ ಈ ರೀತಿ ಸಾಂಗ್ಸ್ಗಳನ್ನ ಅಲೋ ಇರಲ್ಲ. ಸೊ ಆ ಕಾರಣಕ್ಕೆ ಬೇರೆ ಸಾಂಗ್ ಏನಾದ್ರು ಬರುತ್ತೆ ಅಂತ ಅನ್ಸುತ್ತೆ. ಒಂದ್ ವೇಳೆ ಈ ಸಾಂಗ್ ಇದ್ರೆ ನಮ್ಮ ನೆಮ್ಮದಿಯಾಗಿರ್ಬೇಕು ಅನ್ನೋ ಸಾಂಗ್ ಬಂದ್ರು ಕೂಡ ಆಶ್ಚರ್ಯ ಆಗ್ಬೇಕಾಗಿದ್ದೇನೋ. ಯಾಕಪ್ಪ ಅಂದ್ರೆ ಆಲ್ರೆಡಿ ಇವಾಗ ನಮ್ಮ D boss ಅವ್ರಿಗೆ ಎಷ್ಟೊಂದ್ ಜನ ಹೇಟರ್ಸ್ ಇದಾರೆ. ಸೊ ಅವ್ರ ಕಾರಣಕ್ಕಾದ್ರೂ ಈ ಸಾಂಗ್ ರಿಲೀಸ್ ಮಾಡೇ ಮಾಡ್ತಾರೆ ಅಂತ ಹೇಳ್ಬೋದು. ಏನಾದ್ರೂ ಈ ಸಾಂಗ್ ರಿಲೀಸ್ ಆದ್ರೆ ಮಾತ್ರ all D boss hater reaction ಹೆಂಗಿರುತ್ತೆ ಗೊತ್ತಾ?
ಬಡವ ನೊಂದಿದ್ದೇನೆ.
ಸೊ D boss ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ಬಿಟ್ಟಿರೋ ಪೋಸ್ಟ್ ಪ್ರಕಾರ ಹೇಳ್ಬೇಕಪ್ಪ ಅಂದ್ರೆ D boss ಅವರ ಪೋಸ್ಟ್ ನಲ್ಲಿ ಇದ್ರೆ ನೆಮ್ಮದಿ ಆಗಿರ್ಬೇಕು ಅನ್ನೋ ಒಂದು ಪೋಸ್ಟ್ ಇದೆ. ಮತ್ತೆ ಇದ್ರೆ ನೆಮ್ಮದಿ ಆಗಿರ್ಬೇಕು ಅನ್ನೋ ಒಂದು ಸಾಂಗ್ ನ ಕ್ರೇಜ್ ಬಂದ್ಬಿಟ್ಟು ತುಂಬಾನೇ ಇದೆ. ಯಾಕಪ್ಪ ಅಂದ್ರೆ ಆಲ್ರೆಡಿ ಇವಾಗ D boss fans ಕೂಡ ತುಂಬಾ ವೇಟ್ ಮಾಡ್ತಾ ಇದ್ರೆ. ಒಂದ್ ವೇಳೆ ಆ ಸಾಂಗ್ ಏನಾದ್ರು ಬಂದ್ರೆ ಹಿಸ್ಟ್ರಿನೇ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳ್ಬೋದು. ಆಲ್ ಇಂಡಸ್ಟ್ರಿನಲ್ಲೇನೆ ಇಂತ ಒಂದು ಸಾಂಗ್ ಬಂದಿಲ್ಲ, ಮತ್ತೆ ಬರೋದನ್ನೆಲ್ಲ. ಅದು ಬಂದ್ರೆ ಮಾತ್ರ D boss ಅವರ ಮೂವೀಸ್ ನಲ್ಲೇ ಬರ್ಬೋದು. ಯಾಕಪ್ಪ ಅಂದ್ರೆ ಅವ್ರು ಇರೋದೇ ಸ್ವಲ್ಪ ಡಿಫ್ರೆಂಟ್, ಆ ಕಾರಣಕ್ಕೆ ಅವ್ರ ಫ್ಯಾನ್ಸ್ ಕೂಡ ಡಿಫ್ರೆಂಟ್. ಒಂದ್ ವೇಳೆ ಈ ಸಾಂಗ್ ಬಂತಪ್ಪ ಅಂದ್ರೆ ಅವ್ರ ಫ್ಯಾನ್ಸ್ ಕ್ರೇಜ್ ಅಂತೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ.
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲೇ.
ಸೊ D boss ಅವರು ಇದ್ರೆ ನಮ್ಮ ನೆಮ್ಮದಿಯಾಗಿರ್ಬೇಕು ಅನ್ನೋ ಸಾಂಗ್ ನ ಯಾರಿಗೆ ಡೆಡಿಕೇಟ್ ಮಾಡ್ತಾರಪ್ಪ ಅಂದ್ರೆ ಅವರ ರೀಸೆಂಟ್ ಆಗಿ ಬಂದಿರುವಂತ ಒಂದಿಷ್ಟು ಚೂತ್ಯ ಹೇಟರ್ಸ್ ಒಳಗೆ ಅಂದ್ರೆ ರಮ್ಯಾ ಮತ್ತೆ ಪ್ರಥಮ್ ಅಂತ ಹೇಳ್ಬೋದು. ಇಬ್ಬರಿಗೂ ಕೂಡ ಡೆಡಿಕೇಟ್ ಮಾಡ್ತಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಇವರು ಅವರು ಅವರ ಮೂವಿ ಪ್ರಮೋಷನ್ ಗೋಸ್ಕರ D boss ಅವರನ್ನ ಎದುರು ಹಾಕೊಂಡಿದ್ರು. ಆದ್ರೆ ಅದು ಉಲ್ಟನೆ ಆಗಿದೆ. ಯಾಕಪ್ಪ ಅಂದ್ರೆ ಅವ್ರನ್ನ ಪ್ರಮೋಷನ್ ಅಂತಾನೆ ಬಳಸ್ಕೊಂಡಿದ್ದು ನಮ್ D boss ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಅವ್ರದ್ದು ಇವಾಗ ನಾಳೆ ಬರ್ತಿರುವಂತ ಡೆವಿಲ್ ಮೂವಿಯ ಸಾಂಗಿಗೆ ಅವರಿಬ್ಬರನ್ನ ಪ್ರಮೋಷನ್ ಮಾಡಿಸ್ಕೊಂಡಂಗಾಗಿದೆ. ಸೊ ಈ ಸಾಂಗ್ ನ ಅವ್ರ ಮೇಲೆನೆ ಅಂತಾನೆ ಹೇಳ್ಬೋದು.
ಯಾಕೆ ಯಾಕೆ?
ಯಾಕಂದ್ರೆ ನಿಮ್ಮ ಮೂವಿ ಪ್ರಮೋಷನ್ಗೋಸ್ಕರ ನೀವು D boss ಅವರು ಕೂಡ ಕಾಂಟ್ರವರ್ಸಿಗಳನ್ನ ಮಾಡ್ಕೊಂಡ್ರಿ. ಸೊ ಆ ಕಾರಣಕ್ಕೆ ಅವರು ಕೂಡ ನಿಮ್ಮ ಮೇಲೆ ಇದ್ರೆ ನಮ್ಮ ನೆಮ್ಮದಿ ಆಗಿರ್ಬೇಕು ಅನ್ನೋ ಸಾಂಗ್ ನ ರಿಲೀಸ್ ಮಾಡ್ತಿದ್ರೆ D boss ಅವರ ಫ್ಯಾನ್ಸ್ ಕೈಯಲ್ಲಿ ನಿಮ್ ಕತೆ ಮುಗೀತು ಅಂತಾನೆ ಹೇಳ್ಬೋದು.
ಹೌದು ಕಣೋ, ನೀನ್ ಹೇಳ್ತಾ ಇರೋದು ಕರೆಕ್ಟ್.
ಸೊ ಒಂದ್ ವೇಳೆ ಇದ್ರೆ ನಮ್ಮ ನೆಮ್ಮದಿಯಾಗಿರ್ಬೇಕು ಅನ್ನೋ ಸಾಂಗ್ ಏನಾದ್ರು ಬಂದ್ರೆ ಸಿನಿಮಾ ಇಂಡಸ್ಟ್ರಿ ಕಡೆಯಿಂದ ದರ್ಶನ್ ಅವ್ರಿಗೆ ಎಲ್ಲೋ ಒಂದ್ ತೊಲೆ ಧಕ್ಕೆ ಆಗುತ್ತೆ ಅಂತ ಹೇಳ್ಬೋದು. ಆದ್ರೆ ಪರವಾಗಿಲ್ಲ, ಒಂದ್ ವೇಳೆ ಆ ಸಾಂಗ್ ಬಂದ್ರೆ ಮಾತ್ರ ಫುಲ್ ಕ್ರೇಜ್ ಇರುತ್ತೆ ಅಂತ ಹೇಳ್ಬೋದು. ಸೊ ಎಲ್ಲರಿಗೂ ಇನ್ನೊಂದು ಇದ್ರೆ ನಮ್ಮ ನೆಮ್ಮದಿ ಆಗಿರ್ಬೇಕು ಅನ್ನೋ ಸಾಂಗ್ ನ ರಿಯಾಕ್ಷನ್ ಹೇಗಿತ್ತು ಮತ್ತೆ ಆ ಸಾಂಗ್ ನ ಯಾರಿಗಾಗಿ ಡೆಡಿಕೇಟ್ ಮಾಡಿದ್ದಾರೆ ಮತ್ತೆ ಆ ರೇಟರ್ಸ್ಗೋಸ್ಕರ ಡೆಡಿಕೇಟ್ ಮಾಡಿದ್ದಾರೆ ಅಂತೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಂಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಐಪ್ ಅನ್ನೋ ಒಂದು ಆಪ್ಷನ್ ಇದೆ, ದಯವಿಟ್ಟು ಎಲ್ಲರೂ ಅದನ್ನ ಕ್ಲಿಕ್ ಮಾಡಿ ನನಗೆ ಯಾವ್ದಷ್ಟು ಪಾಯಿಂಟ್ಸ್ ಗಳನ್ನ ಕೊಡಿ. ಸೊ ಒಂದ್ ವೇಳೆ ನೀವೇನಾದ್ರೂ ಆ ಪಾಯಿಂಟ್ಸ್ ಗಳನ್ನ ನನಗೆ ಕೊಡೋದ್ರಿಂದ ನನ್ನ ವಿಡಿಯೋ ಟ್ರೆಂಡಿಂಗ್ ನಲ್ಲಿ ಹೋಗುತ್ತೆ, ಸ್ವಲ್ಪ ಅದರಿಂದ ನನಗೆ ಹೆಲ್ಪ್ ಆಗುತ್ತೆ. ಸೊ ಆ ಕಾರಣಕ್ಕೆ ದಯವಿಟ್ಟು ಎಲ್ಲರೂ ಹೋಗಿ ಕಮೆಂಟ್ ಸೆಕ್ಷನ್ ಅಲ್ಲಿ ಐಪನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಪಾಯಿಂಟ್ಸ್ ಗಳನ್ನ ಆಡ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಎಲ್ಲ ಆಲ್ D boss fans ರೆಡಿಯಾಗಿ, ಯಾಕಪ್ಪ ಅಂದ್ರೆ ನಾಳೆ ಇದ್ರೆ ನಮ್ಮ ನೆಮ್ಮದಿ ಆಗಿರ್ಬೇಕು ಅನ್ನೋ ಸಾಂಗ್ ರಿಲೀಸ್ ಆಗ್ತದೆ. ಎಲ್ಲರೂ ಹಬ್ಬ ಮಾಡ್ಲಿಕ್ಕೆ ರೆಡಿಯಾಗಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ ಇದ್ರೆ ನಮ್ಮ ನೆಮ್ಮದಿ ಆಗಿರ್ರಿ.